ಜೈ ಭೀಮ್! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ. E5 ನ್ಯೂಸ್ಗೆ ಸ್ವಾಗತ. ಮಾರತಹಳ್ಳಿಯ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ನಿರ್ಮಿಸಿರುವ ಮನೆಗಳಲ್ಲಿ ವಾಸವಾಗಿದ್ದವರನ್ನ ತೆರವುಗೊಳಿಸಲು ಹುನ್ನಾರ ನಡೆಸಿರುವ ಸರ್ಕಾರದ ನೀತಿಯನ್ನ ಖಂಡಿಸಿ ಮತ್ತು ಕಂದಾಯ ಅಧಿಕಾರಿಗಳು ಬಡವರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವುದನ್ನು ಖಂಡಿಸಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 9/10/2025ರ ಗುರುವಾರ ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಅಧಿಕಾರಿಗಳು ಸರಿಯಾಗಿ ಬಡವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಜೊತೆಗೆ ಬಡ ಜನರನ್ನ ಶೋಷಣೆ ಮಾಡ್ತಿರೋದನ್ನ ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಿದೆ. ಕಾಂಗ್ರೆಸ್ ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ಬಡವರ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸದೆ ವಿನಾಕಾರಣ ಜನರು ಕಚೇರಿಗಳಿಗೆ ಅಲೆಯುವಂತೆ ಮಾಡಿದೆ. ಇದರಿಂದಾಗಿ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಗ್ತಿದೆಯಂತೆ. ಮಾರತ್‌ಹಳ್ಳಿಯಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ನಿರ್ಮಿಸಿರ್ತಕ್ಕಂಥ ಮನೆಗಳಲ್ಲಿ ವಾಸವಾಗಿದ್ದವರನ್ನ ತೆರವುಗೊಳಿಸಲು ಮಾಡ್ತಿರ್ತಕ್ಕಂಥ ಹುನ್ನಾರವನ್ನ ಖಂಡಿಸಿ ಜೊತೆಗೆ ಒಂದಷ್ಟು ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಈ ಒಂದು ಧರಣಿಯನ್ನ ಮಾಡಲಾಗ್ತಿದೆ.
ನನ್ನ ಹೆಸರು ಮಾಂಕಳಮ್ಮ ಅಂತ. ನಾವು ಸುಮಾರು ಕೃಷ್ಣಪ್ಪ ಗಾರ್ಡನ್ದಲ್ಲಿ 40 ವರ್ಷದಿಂದ ಜೀವನ ಮಾಡ್ತಾ ಇದ್ದೀವಿ. ಅಲ್ಲಿ ಮಾಡ್ತಾ ಇದ್ಮೇಲೆ ಆಮೇಲೆ 313 ಮನೆಗಳನ್ನು ಅಲರ್ಟ್ ಮಾಡಿದರು. ಉಳಿದಂಥ ಮನೆಗಳು ಒಂದು 70-80 ಫಲಾನುಭವಿಗಳೇನೈತಿ ಬೀದಿ ಪಾಲು ಮಾಡಿಬಿಟ್ರು. ಆಮೇಲೆ ಸುಮಾರು ಹೋರಾಟಗಳನ್ನು ಮಾಡಿದ್ದೀವಿ. ಸ್ಲಮ್ ಬೋರ್ಡ್ಗೆ ಹೋಗಿ 8 ದಿನ ನಾವು ಊಟ ನೀರು ಏನು ಇಲ್ಲದೇನೆ ಅಲ್ಲಿ ಬಿದ್ದು ನಾವೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ. ಮಕ್ಕಳು ಮರಿ ವಯಸ್ಸಾದವರು ಎಲ್ಲರನ್ನೂ ಜೊತೆ ಕರ್ಕೊಂಡೋಗಿ 8 ದಿನ ನಾವು ಅಲ್ಲೇ ಹೋರಾಟ ಮಾಡಿದ್ರು ಕೂಡ 8 ಮನೆ ಅಲರ್ಟ್ ಮಾಡಿದರು. ಉಳಿದವರಿಗೂ ಮತ್ತೆ ಹಂಗೆ ಬೀದಿ ತಳ್ಳಿದ್ರು. ಆಮೇಲೆ ನಾವು ಇಲ್ಲಿ ಖಾಲಿರ್ತಕ್ಕಂಥ ಮನೆಗಳಿಗೆ ಬಂದು ವಾಸ ಮಾಡ್ತಾ ಇದ್ದೀವಿ. ಈಗ 6 ವರ್ಷದಿಂದ ನಾವು ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಆದರೂ ಬಂದು ಬಂದು ತೊಂದರೆ ಕೊಡ್ತಾ ಇದ್ರು ಬೇರೆಯವರೆಲ್ಲ. ಆದರೆ ಅದನ್ನ ನಾವೇನು ಎದುರ್ಕೊಂಡಿಲ್ಲ, ಹಂಗೆ ಜೀವನ ಮಾಡ್ತಾ ಇದ್ದೀವಿ. ಆದರೆ ನಿನ್ನೆ ಮೊನ್ನೆ ಏಕಾಏಕಿ ಬಂದ್ಬಿಟ್ಟು ಮನೆ ಖಾಲಿ ಮಾಡ್ಬೇಕಂತೇಳಿ ನೋಟಿಸ್ ಬೋರ್ಡ್ ಅಂಟಿಸಿದ್ದಾರೆ. ಆದರೆ ಈಗ ನಮ್ಗೆ ಖಾಲಿ ಮಾಡಿಸ್ಬಿಟ್ರೆ ನಾವು ಎಲ್ಲಿ ಹೋಗೋದು, ನಾವೇನು ಮಾಡೋದು? ನಾವು ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದು ತುಂಬ ಕಷ್ಟ ಅನುಭವಿಸೋಂತಾಗಿದೆ. ಇನ್ನು ಮುಂದೆ ಅಂತೂ ನಾವು ಎಲ್ಲಿ ಹೋಗ್ಬೇಕಂತಲೇ ದಾರಿನೇ ತೋರಿಸ್ತಾ ಇಲ್ಲ. ದಯವಿಟ್ಟು ನಮ್ಗೆ ಏನಾದರೂ ಸಹಾಯ ಆದರೆ ಒಳ್ಳೇದಾಗುತ್ತೆ. ಗೋರ್ಮೆಂಟ್ ನಮ್ಗೆ ಏನಾದರೂ ಮನೆ ಇರ್ತಕ್ಕಂಥ ಮನೆಗಳನ್ನ ನಮಗೆ ಅಲಾಟ್ ಮಾಡಿಸಿದ್ರೆ ನಾವು ಆರಾಮಾಗಿ ನಾವು ನೆಮ್ಮದಿಯಿಂದ ಸ್ವಲ್ಪ ಊಟ ಮಾಡ್ಬೋದಂತ ನಾನು ನೋಟಿಸ್ ಕೊಟ್ಟವರು ಸ್ಲಮ್ ಬೋರ್ಡಿಂದ ಅಧಿಕಾರಿಗಳು ಬಂದ್ಬಿಟ್ಟು ಈ ಥರ ನೋಟಿಸ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ನಾವು ಮೊನ್ನೆ ನಿನ್ನೆಲ್ಲ ನೋಡಿದಾಗ ತುಂಬ ಭಯ ಆಗ್ತಾ ಇದೆ. ಈ ಮನೆ ಖಾಲಿ ಮಾಡಿಬಿಟ್ಟು ಎಲ್ಲಿ ಹೋಗೋದು, ಏನು ಮಾಡೋದು ಅಂತ ಗೊತ್ತಿಲ್ಲದೆ 2-3 ದಿನಗಳಿಂದ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ, ಆಮೇಲೆ ಇದು ಜಮೀರ್ ಅಹಮದ್ ಸಾಹೇಬ್ರ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲ ಹೋರಾಟ ಮಾಡಿದ್ದಾರೆ. ಕೆಲವು ಜನರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಮೇಡಮ್. ನಮ್ಗೆ ತುಂಬ ಕಷ್ಟ ಆಗ್ತಾ ಇದೆ. ಈ ಸ್ಲಮ್ ಇದು ಫ್ರೀಡಮ್ ಪಾರ್ಕಲ್ಲಿ ಕುತ್ಕೋಬೇಕಂತ ಅಂದ್ಕೊಂಡಿದ್ದೀವಿ. 3-4 ದಿನ ಅದು ಮಕ್ಕಳು ಮರಿ ಕಟ್ಕೊಂಡು ನಾವು ಮನೆ ಸಂಸಾರ ಬಿಟ್ಟು ಎಲ್ಲಿ ಹೋಗೋದು, ಏನು ಮಾಡೋದು, ತುಂಬ ಕಷ್ಟ ಆಗ್ತಾ ಇದೆ ಜನಗಳಿಗೆ. ಏನು ಮಾಡೋದು ಮೇಡಮ್, ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ಯಾವ ದಾರಿಲಿ ಹೋಗ್ಬೇಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ಸರ್ಕಾರ ಯಾಕೆ ಬಡವ್ರ ಮೇಲೆನ ದೌರ್ಜನ್ಯ ಮಾಡ್ತಾ ಇದೆ ಅಂತ ನಮಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಎಲ್ಲೆಲ್ಲೋ ಏನೇನೋ ಫೇಕ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ದೌರ್ಜನ್ಯ, ದುಡ್ಡು ಎಲ್ಲ ಲಂಚಗಳೆಲ್ಲ ತಗೊಂತಾರೆ. ಆದರೆ ಬಡವ್ರಿಗೆ ಮಾತ್ರ ಯಾಕೆ ಸಹಾಯ ಮಾಡಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರಿಗೂ ಮನೆಗಳು ಒಂದು 80 ಜನ ಫಲಾನುಭವಿಗಳಿಗೆ ಎಲ್ಲರಿಗೆ ಮನೆಗಳು ಕೊಟ್ಬಿಟ್ರೆ ನಾವು ಆರಾಮಾಗಿ ಜೀವನ ಮಾಡ್ಬೋದು. ನಮಗೊಂದು ದಾರಿ ಮಾಡಿಕೊಡ್ಬೇಕು, ಒಂದು ನೆಮ್ಮದಿಯಾದ ಜೀವನವನ್ನು ಕಟ್ಕೊಳ್ಬೇಕು ಅಂತ ನಮ್ಗೆ ತುಂಬ ಆಸೆ ಇದೆ. ಆದರೆ ಯಾರು ನಮ್ಗೆ ಸ್ಪಂದಿಸ್ತಾ ಇಲ್ಲ. ಯಾವ ರಾಜಕಾರಣಿಗಳಾಗಲಿ, ಯಾವ ಅಧಿಕಾರಿಗಳಾಗಲಿ. ಸ್ಲಮ್ ಬೋರ್ಡ್ಗೆ ಸುಮಾರು ಒಂದು 10, 20, 30 ಅರ್ಜಿಗಳನ್ನು ಕೊಟ್ಟಿದ್ದೀವಿ, ಓನಾಗಿ ಕೊಟ್ಟಿದ್ದೀವಿ, ಇಂಡಿವಿಜುವಲ್ ಆಗಿ ಕೊಟ್ಟಿದ್ದೀವಿ. ಆದರೆ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಅಲ್ಲಿಗೆ ಹೋದರೆ ಯಾರು ಕೇರೇ ಮಾಡಲ್ಲ ನಮ್ಮನ್ನು. ಆದರೆ ನಾವು ಯಾವ ದಾರಿಲಿ ಹೋಗಬೇಕು? ಅಧಿಕಾರಿಗಳೇ ನಮ್ಗೆ ದಾರಿ ತೋರಿಸಿಲ್ಲ ಅಂತಂದರೆ ನಾವು ಎಲ್ಲಿ ಹೋಗಬೇಕು? ಎಷ್ಟಂತ ಹೋರಾಟ ಮಾಡಬೇಕು ಮೇಡಮ್? ನಮಗಂತೂ ತುಂಬ ಕಷ್ಟ ಆಗ್ತಾ ಇದೆ. ಕೆಲಸ ಮಾಡಬೇಕು ನಾವು, ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಜೀವನ ಇಲ್ಲ. ನಾವು ಮನೆಗಳಿಗೋಸ್ಕರ ಹೋರಾಟ ಮಾಡಿದರೆ ನಮ್ಮ ಜೀವನಕ್ಕೆ ಊಟಕ್ಕೆ ಯಾರು ತಂದಾಕ್ತಾರೆ? ಅದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ನಾವು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ನಮ್ಗೆ ಪೇಮೆಂಟ್ ಬರಲ್ಲ. ನಾವು ಹೋರಾಟ ಮಾಡ್ಕೊಂಡು ಹೋದರೆ ನಮ್ಗೆ ಊಟ ಯಾರು ತಂದಾಕ್ತಾರೆ? ಅದು ಕಷ್ಟ ಆಗಿದೆ ನಮ್ಗೆ ತುಂಬ. ಯಾಕಂದರೆ ಡೈಲಿ ನಾವು ಇದೇ ಪರಿಸ್ಥಿತಿಯಲ್ಲಿ ಅನುಭವಿಸ್ತಾ ಇದ್ದೀವಿ. ತುಂಬ ಕಷ್ಟ ಅಂದರೆ ಕಷ್ಟ. ಡೈಲಿ ಇದೆ ನಮ್ಮದು ಅಲಾಟ್ಮೆಂಟ್. ನಮಗೆ ಲೆಟ್ರ್ ಕೊಟ್ಟು ಏನೋ ಒಂದು ಮನೆ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ನಾವು ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡ್ಬೋದು ಅಂತ ನಾನು ಕೇಳ್ಕೊತೀನಿ ಮೇಡಮ್. ಸರ್ಕಾರದಿಂದ ನಾವು ಏನು ಬಯಸ್ತಾ ಇಲ್ಲ ಮೇಡಮ್. ನಮಗೆ ಒಂದು ಮನೆ, ನಾವು ಇರ್ತಕ್ಕಂಥ ಮನೆಗಳು ನಮಗೆ ಅಲಾಟ್ಮೆಂಟ್ ಮಾಡಿ ನಮಗೆ ಸರಳವಾದ ಜೀವನ ಕಟ್ಕೊಳಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ ಮೇಡಮ್. ಮನೆ ಸಿಗೋವರೆಗೂ ಮೇಡಮ್, ಮನೆ ಸಿಕ್ಕ ಮೇಲೆ ನಾವು ಯಾಕೆ ಮೇಡಮ್ ನಮಗೆ ಆರಾಮಾಗಿ ನಾವು ನೆಮ್ಮದಿಯಿಂದ, ಈಗ ಆಲ್ರೆಡಿ 313 ಮನೆಗಳು ಅಲಾಟ್ಮೆಂಟ್ ಆಗಿದೆ, ಅವ್ರು ನೆಮ್ಮದಿಯಿಂದ ಇದ್ದಾರೆ. ಆದ್ರೆ ನಮಗೆ ಯಾಕೆ ಸಿಕ್ಕಿಲ್ಲ?
ಆ ಭೂಮಿ BMLಗೆ ಭೂಸ್ವಾಧೀನ ಆಗಿದೆ. ಆ ನಂತರ ಅಲ್ಲಿದ್ದಂಥ ಎಲ್ಲ ಜನರು ಕೂಡ, ಯಾರಿಗೆ ಮನೆ ಸಿಗಲಿಲ್ಲ ಅವರೆಲ್ಲರೂ ಕೂಡ 7 ದಿನಗಳ ಕಾಲ ಸ್ಲಮ್ ಬೋರ್ಡಲ್ಲಿ ಮಲಗಿದ್ರು. ರಾತ್ರಿ ಹಗಲೆಂದೇ ಸ್ಲಮ್ ಬೋರ್ಡಲ್ಲಿ ಮಲಗಿದ್ರು. ಆಗ 10 ಜನಕ್ಕೆ ಮಾತ್ರ ಹಂಚಿಕೆ ಪತ್ರ, ಮನೆ ಹಂಚಿಕೆ ಪತ್ರವನ್ನು ಕೊಟ್ಟು ಉಳಿದಂಥ 90 ಜನಕ್ಕೆ ಹಂಚಿಕೆ ಪತ್ರ ಕೊಟ್ಟಿಲ್ಲ. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮಾರತ್ತಹಳ್ಳಿಯಲ್ಲಿ ಕಟ್ಟಿದಂಥ ಮನೆಗಳಲ್ಲಿ ಈ ಜನ ಎಲ್ಲರೂ ಕೂಡ ಹೋಗಿ ಅಲ್ಲಿ ವಾಸ ಇದ್ರು. ವಾಸ ಇದ್ದಂಥ ಜನ ಸುಮಾರು 2019ರಿಂದ ಇಲ್ಲಿ ತನಕ ವಾಸ ಇದ್ದರು. ಕಳೆದ ನವೆಂಬರಲ್ಲಿ ನಾವೆಲ್ಲ 2 ದಿನಗಳ ಕಾಲ ಇದೇ ಫ್ರೀಡಂ ಪಾರ್ಕಲ್ಲಿ ಧರಣಿ ಕೂತ್ವು. ಬೆಳಗಾವಿ ಅಧಿವೇಶನ ನಡೀತಾ ಇದ್ದುದರಿಂದ ಸಚಿವರು ನಮ್ಮೊಟ್ಟಿಗೆ ಮಾತನಾಡಿ ನಾನೊಂದು ಸಭೆ ಕರೆದು ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಆ ನಂತರ ಡಿಸೆಂಬರ್ 31ನೇ ತಾರೀಕು ಬಂದು ಸಚಿವರು ಸಭೆ ಕರೆದು ಎಲ್ಲವನ್ನು ಮಾತಾಡಿ, ಆಯಿತು ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದರು. ಆ ನಂತರ ಇಲ್ಲಿ ತನಕ ಏನು ಸಮಸ್ಯೆ ಇರಲಿಲ್ಲ. ಈಗ ಒಂದು ವಾರದ ಹಿಂದೆ ಕಳೆದ ಶುಕ್ರವಾರ ಏನಾಗಿದೆ ಅಂದರೆ, ನಮ್ಮ ಮನೆಗಳಿಗೆ ಸ್ಲಮ್ ಬೋರ್ಡ್ ಅಧಿಕಾರಿಗಳು ಬಂದು ನೋಟಿಸ್ನ ಅಂಟಿಸಿದ್ದಾರೆ. ಆ ನೋಟಿಸಲ್ಲಿ ಏನಿದೆ ಅಂದರೆ, 7 ದಿನಗಳ ಒಳಗಡೆ ನೀವು ಈ ಮನೆಗಳನ್ನು ಖಾಲಿ ಮಾಡಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ನಾವೇನು ಮಾಡಿದ್ವು, ಸಡನ್ ಆಗಿ 7 ದಿನಗಳಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ನಿನ್ನೆ ದಿನಾಂಕ 8/10/2025ರಂದು ಮಾನ್ಯ ವಸತಿ ಸಚಿವರನ್ನು ಭೇಟಿ ಮಾಡಬೇಕು ಅಂತ ಒಂದು 100 ಜನ ವಸತಿ ಸಚಿವರು ಮನೆ ಹತ್ರ ಹೋದ್ವು. ಇವತ್ತು ಸಚಿವರು ಸಿಗಲ್ಲ ಅಂದಾಗ ನಾವು ಎಷ್ಟೊತ್ತಾದರೂ ಸಾಯಂಕಾಲ ಆದರೂ ಸಚಿವರು ನೋಡ್ಕೊಂಡೇ ಹೋಗ್ತೇವೆ ಅಂತ ಅಲ್ಲೇ ಕೂತ್ಕೊಂಡಿದ್ವು. ಆಗ ಇಲ್ಲ, ಇದು CM ಓಡಾಡೋ ಜಾಗ ಅಂತ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ CR ಗ್ರೌಂಡಲ್ಲಿ ತಗೊಂಡೋಗ್ಬಿಟ್ಟರು. ಆ ನಂತರ ನಾವು ಮೊದಲೇ 9ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಫ್ರೀಡಂ ಪಾರ್ಕಲ್ಲಿ ನಮ್ಗೆ ಎರಡರಲ್ಲಿ ಒಂದು ತೀರ್ಮಾನ ಆಗೋ ತನಕ ಎದ್ದೋಗಲ್ಲ ಅಂತ ಪರ್ಮಿಷನ್ ತಗೊಂಡು ಇವತ್ತು ಇಲ್ಲಿ ಕುಳಿತಿದ್ದೇವೆ. ನಮ್ಗೆ ಎರಡರಲ್ಲೊಂದು ಇತ್ಯರ್ಥ ಆಗೋ ತನಕ ಈ ಜಾಗ ಬಿಟ್ಟು ಕದಲಲ್ಲ ಅನ್ನೋದು ನಮ್ಮ ತೀರ್ಮಾನ. ಆ ನಿಟ್ಟಲ್ಲಿ ಇವತ್ತು ಇದರ ಜೊತೆಗೆ ಅನೇಕ ಭೂ ಸಮಸ್ಯೆಗಳಿವೆ. ಆ ಭೂ ಸಮಸ್ಯೆಗಳು ಏನು, ಒಂದು ಸಮಸ್ಯೆನೂ ಕೂಡ ಇವತ್ತು ಯಾವ ತಹಶೀಲ್ದಾರರು ಕೂಡ ಬಡವರ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಕೂಡ ದುಡ್ಡು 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 ಅಂತ ಒದ್ದಾಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ದಿನನಿತ್ಯ ಸಾರ್ವಜನಿಕರು ಕಚೇರಿಗಳಿಗೆ ಅಲ್ದು ಅಲ್ದು ಸಾಕಾಗಿದೆ. ಆ ನಿಟ್ಟಲ್ಲಿ ಕನಿಷ್ಠ ಏನು ಭ್ರಷ್ಟಾಚಾರನ ಕಡಿಮೆ ಮಾಡಿ ಜನಸಾಮಾನ್ಯರ ಕೆಲಸ ಮಾಡಿಕೊಡ್ಬೇಕು, ಮತ್ತೆ ಕಲ್ಯಾಣ ಯೋಜನೆಗಳನ್ನ ಮುಂದಿಟ್ಕೊಂಡು ಜನರನ್ನ ಶೋಷಣೆ ಮಾಡೋದನ್ನು ತಪ್ಪಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಅದು ಒತ್ತಾಯ ಮಾಡ್ತಾ ಇದ್ವಿ.
ಇದೇ ದಿವಸ ಫ್ರೀಡಂ ಪಾರ್ಕಲ್ಲಿ ನಾವು ಧರಣಿ ಕುಂತಾಗ ವಸತಿ ಸಚಿವರು ನನಗೆ ಫೋನ್ ಮಾಡಿ ಮಾತಾಡಿ, ಅಣ್ಣ ನಿಮ್ಗೆ ಯಾರಿಗೂ ಏನು ತೊಂದರೆ ಕೊಡಲ್ಲ, ಯಾವುದು ಮನೆ ಖಾಲಿ ಮಾಡಿಸಲ್ಲ ಅಂತ ಹೇಳಿ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ. 7 ದಿವಸದಲ್ಲಿ ನೋಟಿಸು ಖಾಲಿ ಮಾಡಿ ಅಂತ ರಾತ್ರೋರಾತ್ರಿ ಕಳ್ಳರು ಬರ್ತಾರಲ್ಲ, ಆ ರೀತಿ ಬಂದು ಕಳ್ತನ ಹಾಕೊಂಡು ಹೋಗಿದ್ದಾರೆ. ನೋಟಿಸ್ ಹಚ್ಚಿದ್ದಾರೆ. ಅದಕ್ಕೆ ನಾವು ಹೇಳೋದೇನು ಅಂತಂದರೆ, ಯಾವುದೇ ಕಾರಣಕ್ಕೆ ಖಾಲಿ ಮಾಡಲ್ಲ. ಪರ್ಮನೆಂಟಾಗಿ ಬೇಕಾದ್ರೆ ನೀವು ಇಲ್ಲ ನಮಗೆ ಮನೆ ಕೊಡಿ, ಇಲ್ಲ ಜೈಲಾಗೆ ಇಡಿ. ಎರಡೇ ಎರಡು ಎರಡು ಇಟ್ಕೊಂಡು ನಾವು ಇಲ್ಲಿ ನಿನ್ನೆ ಹೋಗಿ ಜಮೀರ್ ಅಹಮದ್ ನೋಡೋಣ ಅಂತ ಹೋದ್ರಿ. ಅವರ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಆಮೇಲೆ CR ಗ್ರೌಂಡಲ್ಲಿ ಬಿಟ್ಟರು. ಅಲ್ಲಿಂದ ವಾಪಸ್ ಬಂದ್ರಿ. ವಾಪಸ್ ಬಂದು ನಿನ್ನೆ ಚೀಫ್ ಜಸ್ಟಿಸ್ ವಿರುದ್ಧವಾಗಿ ಪ್ರೋಗ್ರಾಮ್ ಇತ್ತು, ಇಲ್ಲಿ ಭಾಗವಹಿಸಿದ್ರಿ. ಇವತ್ತು ನಾವು ಕಂಟಿನ್ಯೂಸ್ ಆಗಿ ಧರಣಿ ಮಾಡ್ತಾಯಿದ್ರಿ. ಇಲ್ಲ ನಮ್ಗೆ ಜೈಲಿಗೆ ಕಳಿಸ್ಲಿ, ಇಲ್ಲ ನಮ್ಗೆ ಮನೆ ಕೊಡಲಿ.